ಅದರಿಂದ ನೀವೆಲ್ಲರೂ ಸೇರಿ ಇಂಥ ಒಂದು ಸುಂದರವಾದಂಥ ಭವನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇದರ ಸದುಪಯೋಗ ಶಾಲಾ ಶಿಕ್ಷಕರಿಗೆ ಮತ್ತು ಬೇರೆಯವ್ರಿಗೂ ಕೂಡ ದೊರಕಲಿ ಅಂತೇಳಿ ಆಶಯವನ್ನು ವ್ಯಕ್ತ ಮಾಡಿ ಇದನ್ನು ಮತ್ತೊಮ್ಮೆ, ಯಾಕೆಂತಂದರೆ ಹೇಳಿದ್ರು, ಚಿಕ್ಕೇಗೌಡರು ಹೇಳಿದ್ರು, ನಾವು 5 ಕೋಟಿ 25 ಲಕ್ಷ ಎಷ್ಟು ಮಾಡಿದ್ದೀವಿ ಖರ್ಚು, ಈಗ 10 ಕೋಟಿ ಮಾಡಿದ್ರು ಕೂಡ ಇಷ್ಟ ಭವನ ಕಟ್ಟಕ್ಕಾಗಲ್ಲ ಅಂತ ಹೇಳಿದರು. ಬಹಳ ಕಡಿಮೆ ಖರ್ಚಿನಲ್ಲೇ ಸುಂದರವಾದಂಥ ಕಟ್ಟಡ ಕಟ್ಟಿದ್ದೀರಿ. ಯಾಕೆಂತಂದರೆ ನೀವೇ ಕಟ್ಟಿರೋದ್ರಿಂದ ಹಂಗಾಗಿದೆ ಅಂತ ಅನಿಸುತ್ತೆ. ಏನಾದ್ರು ಬೇರೆಯವ್ರಿಗೆ ವಹಿಸಿ ಟೆಂಡರ್ ಗಿಂಡರ್ ಕರೆದಿದ್ರೆ ದುಬಾರಿ ಆಗ್ಬಿಡೋದು ಅದು.
ಸ್ಟ್ರಕ್ಚರ್ ಮಾತ್ರ ಕಾಂಟ್ರಾಕ್ಟ್ ಕೊಡ್ತೀವಿ, ಸ್ಟ್ರಕ್ಚರ್ ಬಿಲ್ಡಿಂಗು ಇನ್ನೆಲ್ಲವೂ ನಾವೇ ಮಾಡಿಸೋದು.
ಅದೇ, ಅದಕ್ಕೆ ಕಡಿಮೆ ಆಗಿದೆ,
ಇನ್ನೂ ಒಂದು ಬೇಕು
ಅದಕ್ಕೆ ಕಡಿಮೆ ಆಗಿದೆ. ನೀವ್ಯಾರು ಕಾಂಟ್ರಾಕ್ಟರ್ ಕೊಟ್ಬಿಟ್ಟಿದ್ರೆ ಜಾಸ್ತಿ ಆಗ್ಬಿಡೋದು.
ಇನ್ನೂ 1 ಕೋಟಿ ಬೇಕು ಸರ್.
ಯಾಕಂದರೆ ಕಾಂಟ್ರಾಕ್ಟ್ ಮಾಡೋರು ಲಾಭ ಇಲ್ಲದೆ ಮಾಡ್ತಾರ. ನೀವು ಲಾಭ ನಷ್ಟ ಇಲ್ಲದೇನೆ ಮಾಡಿದ್ದೀರಿ, ಹಾಗಾಗಿ ಕಡಿಮೆ ಆಗಿದೆ. ಎನಿವೇ ನಿಮಗೊಂದು ಒಳ್ಳೆ ಸುಂದರವಾದಂಥ ಭವನ ಸಿಕ್ಕಿದೆ. ಅದರಿಂದ ನೀವೆಲ್ಲರೂ ಕೂಡ ಖುಷಿ ಪಡಬೇಕಾದಂಥ ವಿಚಾರ.